ನಮ್ಮ ಸತ್ಯಣ್ಣವರು ಇದೇ ರೀತಿ ಮಳೆ ಬೆಳೆ ಚೆನ್ನಾಗಾಗ್ಲಿ, ದೇವರ ಆಶೀರ್ವಾದ ಇಲ್ಲದೆ ಇದ್ದ ಪಕ್ಷದಲ್ಲಿ ಇಂಥ ಸರ್ಕಾರಗಳು ನಂಬಿಕೊಂಡು ಪಾಪ ಜನರು ಬದುಕಕ್ಕಾಗಲ್ಲ, ರೈತರು ಬದುಕಕ್ಕಾಗಲ್ಲ, ಬಡವರು ರೈತರು ಯಾರು ಬದುಕಂಗಿಲ್ಲ. ಆ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮ ಹಾಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಂತ ನಮ್ಮ ಕನ್ನಡ ನಾಗರಾಜಣ್ಣವರೇ, ನಮ್ಮ ರಘುಪತಿ ರೆಡ್ಡಿ ಅವರೇ, ಈ ಒಂದು ಈ ಒಂದು ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂಥ ನಮ್ಮ ಸತ್ಯಣ್ಣ ಅವರೇ, ಅದೇ ರೀತಿ ಕಿಶೋರ್ ಅವರೇ, ನಮ್ಮ ಡಿ ಸಿ ಸಿ ಸುಮಾರು ಏನು ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಬಹುಶಃ ನಾವು ಆಗ್ಲೇ ನೋಡ್ತಿದ್ದಾಗ ಜನ ಕಡಿಮೆ ಇದ್ರು. ಬಹುಶಃ ಮಳೆ ಒಂದು ಕಾರಣದಿಂದ ಇರ್ಬೋದು ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಮಳೆನೂ ಸಹ ನಿಂತಿದೆ. ಸುಬ್ರಹ್ಮಣ್ಯಂ ಸ್ವಾಮಿಯವರ ಒಂದು ಆಶೀರ್ವಾದ ಸುಮಾರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸಲಿ. ನಮ್ಮ ಸತ್ಯಣ್ಣವರು ಇದೇ ರೀತಿ ಎಲ್ಲಾ ಕಾರ್ಯಕ್ರಮಗಳಿಗೂ ಸಹ ಇದೇ ರೀತಿ ಮುಂದುವರಿಸಿಕೊಂಡು ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿಸ್ತಾ, ಏನು ಈ ಒಂದು ಕಾರ್ಯಕ್ರಮಕ್ಕೆ ಏನು ಸುತ್ತಮುತ್ತಲಿನ ಎಲ್ಲ ಪಂಚಾಯತಿ, ಮುದುಗಿರಿ ಪಂಚಾಯತಿ ಎಲ್ಲ ಗ್ರಾಮಸ್ಥರು ಬಂದಿದ್ದೀರಿ, ಅವ್ರಿಗೂ ಸಹ ಈ ಒಂದು ದೇವಿಯ ಒಂದು ದೇವರ ಒಂದು ಆಶೀರ್ವಾದ ಇರಲಿ, ಮಳೆ ಬೆಳೆ ಚೆನ್ನಾಗಾಗ್ಲಿ, ಏನು ಮುಂದಿನ ದಿನಗಳಲ್ಲಿ ಒಳ್ಳೆ ಟಮಾಟೆ ಬೆಲೆಯು ಸಹ ಏರ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ದೇವರ ಆಶೀರ್ವಾದ ಇದ್ರೆ ನಾವೆಲ್ಲರೂ, ದೇವರ ಆಶೀರ್ವಾದ ಇಲ್ಲದೆ ಇದ್ದ ಪಕ್ಷದಲ್ಲಿ ನಾವು ಇಲ್ಲ, ನೀವು ಇಲ್ಲ. ರಾಜಕಾರಣಿಗಳು ಅಷ್ಟೇ, ಜನರು ಅಷ್ಟೇ, ರೈತರು ಅಷ್ಟೇ, ಎಲ್ಲರೂ ಅಷ್ಟೇ. ಯಾಕಂದ್ರೆ ಇಂಥ ಸರ್ಕಾರಗಳು ನಂಬಿಕೊಂಡು ಪಾಪ ಜನರು ಬದುಕಕ್ಕಾಗಲ್ಲ, ರೈತರು ಬದುಕಕ್ಕಾಗಲ್ಲ. ಆ ಒಂದು ಪರಿಸ್ಥಿತಿಗೆ ಬಂದಿದೆ. ಇನ್ನೇನ್ ನೋಡ್ತೀರಿ, ನೀವೆಲ್ಲ ನೋಡ್ತಾ ಇದ್ದೀರಿ. ಬಹುಶಃ ಏನ್ ಹೇಳ್ತೀನಿ, ಯಾಕೆ ಹೇಳ್ತೀನಿ ಅಂತಂದ್ರೆ, ಈ ಗ್ಯಾರಂಟಿ ಕಾರ್ಯಕ್ರಮ ಇದು ಹೇಳ್ಬಾರ್ದಾಗಿತ್ತು. ಈ ದೇವರ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು ಒಂದ್ ಎರಡು ಮಾತು. ಈ ಯಾವ್ದೋ ಒಂದು ಗ್ಯಾರಂಟಿಗಳು ಇಟ್ಬಿಟ್ಟು ಜನರನ್ನೆಲ್ಲ ಹಾಳು ಮಾಡ್ಬಿಟ್ಟು ನಮ್ಮ ರಾಜ್ಯನ ಲೂಟಿ ಹೊಡೆಯುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಬಡವರು ರೈತರು ಯಾರು ಬದುಕಂಗಿಲ್ಲ, ಆ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಬಹುಶಃ ಒಂದೇ ಒಂದು ಕೆಲಸನೂ ಆಗೋದಿಲ್ಲ, ಒಂದೇ ಒಂದು ಕೆಲಸ ಮಾಡ್ಲಿಕ್ಕೂ ಆಗೋದೂ ಇಲ್ಲ. ಏನೋ ಪಾಪ ನಮ್ಮ ಶಾಸಕರೇನೋ ಕಷ್ಟಪಟ್ಟು ಏನೋ ಶ್ರಮ ವಹಿಸಿ ಏನೋ ಒಂದು ಹಂಗು ಶಕ್ತಿ ಮೀರಿ ಓಡಾಡ್ತಿದ್ದಾರೆ. ಬಹುಶಃ ಕಾಂಗ್ರೆಸ್ ಅವ್ರಿಗೆ ಕೊಡ್ತಾ ಇಲ್ಲ. ಇನ್ನು ಇಲ್ಲಿ ಜನತಾ ಪಕ್ಷ ಜನ ಜೆ ಡಿ ಎಸ್ ನಮ್ಮ ಶಾಸಕರಾಗಿರೋ ಸಂದರ್ಭದಲ್ಲಿ ಇವ್ರಿಗೆ ಎಲ್ಲಿ ಕೊಡ್ತಾರೆ? ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜನ ನೀವು ಮುಂದೆ ಎಚ್ಚೆತ್ಕೋಬೇಕು, ಎಚ್ಚೆತ್ಕೋಬೇಕು. ಜನ ಯಾರಿಗೆ ಆಯ್ಕೆ ಮಾಡಿದ್ರೆ, ಎಂತವ್ರನ್ನ ನಾವು ಸೂಚಿಸಿದ್ರೆ ಯಾರಿಂದ ಅನುಕೂಲ ಆಗತ್ತದೆ ಅಂತ ಉಂಟು ತಾವೆಲ್ಲರೂ ಗಮನ ಇರಿಸಿ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ, ದೇವರ ಆಶೀರ್ವಾದ ಕೊಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಏನ್ ನಾಲ್ಕು ಮಾತಾಡಲು ಹಾಕೋದಕ್ಕೆ ತಮ್ಮ ಎಲ್ರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.